ಕಲ್ಪಿಸಿದ್ದಾರೆ. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇವಕ್ಕೆಲ್ಲ ಅವಕಾಶ ವಂಚಿತರಾಗಿದ್ರು. ಸಂವಿಧಾನ ಬಂದ ನಂತರ ಇವ್ರಿಗೆಲ್ಲ ಅವಕಾಶಗಳನ್ನ ಕಲ್ಪಿಸಿದ್ದಾರೆ. ಈಗ ಉದ್ಯೋಗದಲ್ಲಾಗ್ಬೋದು, ರಾಜಕೀಯದಲ್ಲಾಗ್ಬೋದು, ಎಲ್ಲ ರೀತಿಯ ಸೌಲಭ್ಯಗಳನ್ನ ಮಾಡಿದಂತ ನಮ್ಮ ಸಂವಿಧಾನ. ಈಗ ಸಂವಿಧಾನ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಒಂದೇ ದೇಶದಲ್ಲಿ ಒಂದೇ ಸಂವಿಧಾನ, ಒಂದೇ ಕಾನೂನಿನ ವ್ಯವಸ್ಥೆಯಲ್ಲಿ ರೂಪ ಬೇರೆ ಬೇರೆ. ಈಗ ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಾರೆ, ಒಂದೊಂದು ರಾಜ್ಯಕ್ಕೆ ಒಂದೊಂದು ತರ ನ್ಯಾಯ. ಇನ್ನೆಲ್ಲಿ ದೇಶ ಭವಿಷ್ಯವನ್ನ ರೂಪಿಸ್ಕೋಬೇಕು. ಕೆಲವು ನಮ್ಮ ತಾಲೂಕಿನಲ್ಲಿ ತುಂಬಾ ಹೈ ಫಸ್ಟ್ ಕ್ಲಾಸ್ ನೋಡಿ, 599 ಅಂಕ ಪಡೆದಿರುವಂತ ವಿದ್ಯಾರ್ಥಿಗಳು ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ ನನಗೆ. ಮುಂದಿನ ದಿನಗಳಲ್ಲಿ ನೀವು ಏನು SLC ಎಲ್ಲಿ ಒಳ್ಳೆ 500 ಎಬೌವ್ ತೆಗೆದಂಥವ್ರಿಗೆ ನಾನೇ ಒಂದೊಂದು ಲಕ್ಷ ಕೊಡ್ತೀನಿ. ನೆಕ್ಸ್ಟ್ ಏನೊಂದು 10, 15, 20 ಲಕ್ಷ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತಾನೆ ಮುಡುಪಿಡ್ತೀನಿ. ಆ ಶಾಲೆಯಲ್ಲಿ ಶಿಕ್ಷಕಿಯರು ವಿದ್ಯಾರ್ಥಿಗಳ 500 ಎಬೌವ್ ಯಾರು ಯಾರು ಅಂಕವನ್ನ ಗಳಿಸಲಿಕ್ಕೆ ಪ್ರಯತ್ನ ಮಾಡಿದಂತ ಶಿಕ್ಷಕರಿಗೂ ನಾನು ಬಹುಮಾನವನ್ನ ನೆಕ್ಸ್ಟ್ ಅನೌನ್ಸ್ ಮಾಡ್ತೀನಿ. ನಿಮಗೂ ಏನು ಕಮ್ಮಿ ಅಂದ್ರೆ 50,000 ಕಮ್ಮಿ ಅಂತ ಕೊಡಲ್ಲ. ಅಂತ ಶಿಕ್ಷಕರು ಸರ್ಕಾರಿ ಶಾಲೆಗಳಲ್ಲಿ ನೀವೆಲ್ಲ ಒಳ್ಳೆ ಪರ್ಸೆಂಟೇಜ್ ಮಾರ್ಕ್ಸ್ ತೆಗೆದು ಶಿಕ್ಷಕರಾಗಿ ಸೆಲೆಕ್ಷನ್ ಆಗಿ ಬಂದಿರ್ತೀರಾ. ಈಗ ಪ್ರೈವೇಟ್ ಸ್ಕೂಲ್ಗೂ ನಮ್ಮ ಸರ್ಕಾರಿ ಸ್ಕೂಲ್ ತುಂಬಾ ಡಿಫ್ರೆನ್ಸ್ ಆಗ್ತಾ ಇದೆ. ಪ್ರೈವೇಟ್ನವರು ಮೀಟಿಂಗ್ಗಳು ಮಾಡಿ ತುಂಬಾ ಟೈಟ್ ಮಾಡಿ ಶಿಸ್ತು ಎಲ್ಲ ಕಲಿಸಿರ್ತಾರೆ. ಸರ್ಕಾರಿ ಶಾಲೆಗಳಲ್ಲಿ ಎಲ್ಲಾ ಫೆಸಿಲಿಟೀಸ್ ಸರ್ಕಾರ ಕೊಟ್ಟರು ನಮ್ಮ ಪರ್ಸೆಂಟೇಜ್ ಇಲ್ಲ. ನಂಗೆ ತುಂಬಾ ಬೇಜಾರಾಗಿದೆ. ಅದಕ್ಕೋಸ್ಕರ ಸರ್ಕಾರಿ ಶಿಕ್ಷಕರು ನಿಮ್ಮ ಮಕ್ಕಳನ್ನ ಕಾನ್ವೆಂಟ್ಗಳಲ್ಲಿ ಓದಿಸೋದು ನಿಲ್ಲಿಸ್ಬೇಕು, ನಿಮ್ಮ ಶಾಲೆಯಲ್ಲೇ ಓದಿಸ್ಬೇಕು. ನಿಮ್ಮ ಮಕ್ಕಳ ತರನೇ ಬೇರೆಯವ್ರ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಡಿಸಿ ಅವರ ಭವಿಷ್ಯ ಒಳ್ಳೇದಾಗಬೇಕು ಅಂತ ನೀವೆಲ್ಲ ಬಯಸಿ ಆ ಯುವ ಪೀಳಿಗೆಗೆ ನೀವು ಒಳ್ಳೆ ಶಿಕ್ಷಣವನ್ನ ಕೊಡೋ ವ್ಯವಸ್ಥೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಮಾನವಾಗಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ಬೇಕು. ಇವಾಗ ನಮ್ಮ ರಾಜ್ಯದಲ್ಲೇ ಒಂದೊಂದು ತರ ಸಿಸ್ಟಮ್ ಇದೆ, ಆಂಧ್ರದಲ್ಲೇ ಒಂಥರ ಸಿಸ್ಟಮ್ ಇದೆ. ಆಮೇಲೆ ಫ್ರೀ ಸ್ಕೀಮ್ಗಳು ಎಲ್ಲ ನಿಲ್ಲಿಸ್ಬಿಟ್ಟು ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ರೆ ಒಳ್ಳೇದಂತೇಳಿ ನಾವು ಸಲಹೆಗಳನ್ನ ಕೊಡ್ತೀವಿ ಕೆಲವು ಸಂದರ್ಭಗಳಲ್ಲಿ. ಯಾಕಂದ್ರೆ ಫ್ರೀ ಸ್ಕೀಮ್ಗಳಿಂದ ಯಾರಿಗೂ ಹೊಟ್ಟೆ ತುಂಬಲ್ಲ. ಒಳ್ಳೆ ವಿದ್ಯಾಭ್ಯಾಸ ಕೊಟ್ರೆ ಆ ಹತ್ತಾರು ಕುಟುಂಬಗಳು ನೆಮ್ಮದಿಯಾಗಿ ಜೀವನ ಮಾಡ್ತವೆ ಅಂತ ಒಂದು ನನ್ನ ಮನಸ್ಸಲ್ಲಿರೋದನ್ನ ಹೇಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ದೇಶ ಒಂದ್ ಕಡೆ ಆದ್ರೆ, ನಮ್ಮ ರಾಜ್ಯ ಒಂದ್ ಕಡೆ ಆದ್ರೆ, ನಮಗೆ ತಾಲೂಕೇ ಮುಖ್ಯ. ನಮ್ಮ ತಾಲೂಕಿನ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ದೇಶದಲ್ಲಿ ಒಳ್ಳೆ ಪ್ರಜೆಗಳಾಗಿ ಒಳ್ಳೆ ಅಧಿಕಾರಿಗಳಾಗಿ ಬರಬೇಕಂತ ಒಂದು ಆಸೆಯನ್ನ ಇಟ್ಕೊಂಡು ಮುನ್ನಡೀತಾ ಇದ್ದೀನಿ. ಯಾಕಂದ್ರೆ ವಿದ್ಯಾಭ್ಯಾಸ ಇಲ್ಲದೆ ಮುಂದೆ ನಿಮ್ಮ ಜೀವನ ಮಾಡೋದೇ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿವರೆಗೂ ಒಂಥರ ಇತ್ತು, ಮುಂದೆ ತುಂಬಾ ಜನರೇಷನ್ ಫಾಸ್ಟ್ ಆಗಿರೋದ್ರಿಂದ ನೀವು ಒಳ್ಳೆ ವಿದ್ಯಾಭ್ಯಾಸ ಎಲ್ಲ ನಮ್ಮ ದೇಶದ ಎಲ್ಲಾ ರಾಜ್ಯಗಳು ಒಂದೇ ಅಂತ ಭಾವಿಸ್ಕೊಂಡು ಎಲ್ಲರಿಗೂ ಸಮಾನವಾದ ಹಕ್ಕುಗಳನ್ನ ಕೊಟ್ರೆ, ಸಮಾನವಾದ ಒಂದು ಸ್ಥಾನಮಾನವನ್ನ ಕೊಟ್ರೆ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿಕ್ ಬಯಸ್ತೇನೆ. ಯಾಕಂದ್ರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಸರ್ಕಾರಗಳು, ಮುಖ್ಯವಾಗಿ ರಾಜಕಾರಣಿಗಳೇ ಸರಿ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ ಈಗ. ನೋಡಿ, ಕರ್ನಾಟಕ ಒಂದು ನ್ಯಾಯ, ಪಕ್ಕದ ಆಂಧ್ರಕ್ಕೊಂದು ನ್ಯಾಯ. ಅಂದ್ರೆ ಕೇಂದ್ರ ಸರ್ಕಾರದ ತಾರತಮ್ಯಗಳು ಹೆಚ್ಚಾಗ್ತಿದಾವೆ. ಕೇಂದ್ರ ಸರ್ಕಾರ ಎಲ್ಲಾ ರಾಜ್ಯಗಳನ್ನ ಸೂಕ್ತ ಸ್ಥಾನಮಾನಗಳನ್ನ ಕೊಟ್ಟು ಅನುದಾನಗಳಲ್ಲೂ ಸಹ ಅಷ್ಟೇ ಸಮಾನತೆಯಿಂದ ಕೊಟ್ರೆ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವು ಸರ್ಕಾರಗಳಿದ್ದಾಗ ಒಂದೊಂದು ಪಾರ್ಟಿ ಇದ್ದಾಗ ಒಂದೊಂದು ಕಡೆ ಹೆಚ್ಚಿನದಾಗಿ ಅವಕಾಶಗಳು ಲಭಿಸ್ತವೆ. ಆದ್ರೆ ನಮ್ಮ ದೇಶದಲ್ಲಿ ಕಡಮಲಕುಂಟೆ ಹತ್ರ ಮುರಾರ್ಜಿ ಮೈನಾರಿಟಿ ಶಾಲೆಯನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಸಿದ್ದಾಪುರದ ಹತ್ರ 35 ಕೋಟಿ ವೆಚ್ಚದಲ್ಲಿ ಕಾರ್ಮಿಕ ಶಾಲೆಯನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀನಿ. ಅದೇ ರೀತಿ ನನಗೆ ವಹಿಸಿದಂತಹ ಏನು ನೀವು ಶಾಸಕನಾಗಿ ಆಯ್ಕೆ ಮಾಡಿದ್ದೀರಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಪ್ರಾಮಾಣಿಕವಾಗಿ ನಿಮ್ಮ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನೀವು ಶಿಕ್ಷಕರದೇ ಮೇಜರ್ ರೋಲ್ ಇರುತ್ತೆ. ವಿದ್ಯಾರ್ಥಿಗಳು ಈಗ ನಮ್ಮ ಪಾವಗಡ ಗಡಿನಾಡಲ್ಲಿ 599 ಅಂಕ ಪಡೆದಂತ ವಿದ್ಯಾರ್ಥಿಗಳು ನೋಡಿದ್ರೆ ಮುಂದಿನ ದಿನಗಳಲ್ಲಿ ಯಾರಿಗಿಂತ ನಾವು ಕಮ್ಮಿ ಇಲ್ಲ. ಪಾವಗಡದವರು, ಬರದನಾಡು, ಗಡಿನಾಡು, ಇಲ್ಲಿ ಬೆಳೆದಂಥವ್ರು ನಮಗೆ ಕನ್ನಡ ಭಾಷೆ ಸ್ಪಷ್ಟವಾಗಿ ಮಾತಾಡ್ಲಿಕ್ಕೆ ಬರ್ತಾ ಇರಲಿಲ್ಲ. ಈ ದಿನಗಳಲ್ಲಿ ಎಲ್ಲಾ ತರನು ನಾವು ಮುಂದೆ ಬಂದಿದ್ದೀವಿ. ತುಂಬಾ ಪಾವಗಡ ವೇಗವಾಗಿ ಬೆಳೀತಾ ಇದೆ, ರಾಜ್ಯ ವೇಗವಾಗಿ ಬೆಳೀತಾ ಇದೆ, ದೇಶ ಬೆಳೀತಾ ಇದೆ. ಹಾಗಾಗಿ ಅದರ ಜೊತೆಯಲ್ಲಿ ಮಕ್ಕಳು ಸಹ ವೇಗವಾಗಿ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಕೊಂಡು ಆಮೇಲೆ ಶಿಸ್ತು ಕಲಿಸ್ಬೇಕು. ನೋಡಿ, ಯಾರಾದರೂ VIPಗಳು ಗೆಸ್ಟ್ಗಳು ಮಾತಾಡ್ಬೇಕಂದಾಗ ಟೀಚರ್ಸು ಮಕ್ಕಳಿಗೆ ಮೊದಲೇ ಹೇಳ್ಬೇಕು ಶಿಸ್ತು. ನೋಡಿ, ಎಲ್ಲ ಫೀಲ್ಡ್ ತುಂಬಾ ಇದ್ದಾರೆ. ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ ಬಿಟ್ಬಿಟ್ರು ಒಂದ್ ನಾಲ್ಕೈದು ಶಾಲೆಯವರು. ಅಂಥವ್ರಿಗೆಲ್ಲ ನೋಟಿಸ್ ಕೊಡ್ಬೇಕು ನೀವು, BDO PO. ಒಂದು ಶಿಸ್ತಿಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮುಂದಿನ ದಿನಗಳಲ್ಲಿ.
ನೋಡಿ, ನಮ್ಮ ಪಾವಗಡ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಹೆಂಚಿನ ಶಾಲೆಯಲ್ಲಿ ಓದಿದ್ವಿ. ಕರೆಂಟ್ ಇಲ್ಲ, ಫ್ಯಾನ್ ಇಲ್ಲ, ಕ್ವಾಲಿಟಿ ಎಜುಕೇಶನ್ ಇಲ್ಲ. ಅವಾಗ ಅದಕ್ಕೆ 11 ಗಂಟೆಯಿಂದ 1 ಗಂಟೆವರೆಗೂ ಆಚೆ ಇರ್ತಾ ಇದ್ವಿ. ಅಂದ್ರೆ ಅವಾಗ ಓದಿಂದು ಆಸಕ್ತಿ ಇರ್ಲಿಲ್ಲ ನಮ್ಗೆ. ಆಗ ಬರ್ತಾ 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 ಪಿಕಪ್ ಆದ್ವಿ. ಅದಕ್ಕೋಸ್ಕರ ನೀವು ಸರ್ಕಾರಗಳು ಎಲ್ಲಾ ತರ ಸೌಲಭ್ಯಗಳನ್ನ ಕೊಟ್ಟಾಗ ಸದುಪಯೋಗ ಪಡ್ಕೊಂಡು ಚೆನ್ನಾಗಿ ಓದ್ಬೇಕಂತೇಳಿ ಮುಖ್ಯವಾಗಿ ಪೇರೆಂಟ್ಸ್ ಅಲ್ಲಿ ಮನವಿ. ಹೆಚ್ಚೇ ನಾವ್ ಎಷ್ಟೇ ಕಷ್ಟಪಟ್ಟಿದ್ರು, ದುಡ್ಡು ಮಾಡಿದ್ರು, ಆಸ್ತಿ ಮಾಡಿದ್ರು ಉಳಿಸ್ಕೊಳ್ಳಲ್ಲ, ಕಳ್ಕೊಂಡ್ಬಿಡ್ತಾರೆ ಒಂದಲ್ಲ ಒಂದ್ ದಿವಸ. ಅದೇ ವಿದ್ಯೆ ಅನ್ನೋದಿದ್ರೆ ಎಲ್ಲಾದ್ರೂ ಹೋಗಿ ಬೇರೆ ರಾಜ್ಯಗಳಲ್ಲೋ ದೇಶಗಳಲ್ಲೋ ಜೀವನ ಮಾಡ್ಕೊಂಡಿರ್ಬೋದು ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ.